Friends, welcome back to my channel. Friends, ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸ್ ಆಗಿದ್ದೇನೆ ಫ್ರೆಂಡ್ಸ್. ಇವತ್ತು ಸಂಡೇ, ಸೊ ಇವತ್ತು ನಮಗೆ ಫೋರ್ಟೀನ್ನೇ ಉಪವಾಸ, ಫೋರ್ಟೀನ್ ಆಯಿತು. ಇವತ್ತು ಇನ್ಶಾಲ್ಲ ಉಪವಾಸ ಆಚರಿಸಿದರೆ ಫೋರ್ಟೀನ್ ಫಿನಿಶ್ ಆಗುತ್ತೆ. ಇವಾಗ ಬಂದುಬಿಟ್ಟು ನಾವು ಸ್ವಲ್ಪ ಟೌನ್ಗೆ ಹೋಗ್ತಾಯಿದ್ದೇನೆ, ನಾನು ಮತ್ತು ನನ್ನ ಹಸ್ಬೆಂಡು. ಯಾಕಂತ ಹೇಳಿದರೆ ಸ್ವಲ್ಪ ಐಟಮ್ ಎಲ್ಲ ತರಬೇಕು. ಇವತ್ತು ನಾವು ಡಿಸೈಡ್ ಮಾಡಿದ್ದೇವೆ ಏನಂತ ಹೇಳಿದರೆ ಮಸೀದಿಗೆ. ಸೊ ಮಸೀದಿಯಲ್ಲಿ ಉಪವಾಸ ಎಲ್ಲ ತೆರಿಲಿಕ್ಕೆ ಬರ್ತಾರಲ್ಲ, ಅವರಿಗೆ ಇವತ್ತು ನಾವು ಬಿರಿಯಾನಿ ಕೊಡುವ ಅಂತ, ಮಟನ್ ಬಿರಿಯಾನಿ ಮಾಡಿ ಕೊಡಬೇಕು. ಹಾಗೆ ಇವತ್ತು ಆಸೆ ಪಟ್ಟಿದ್ದೇವೆ, ನೋಡಬೇಕು ಇನ್ಶಾಲ್ಲ ಏನೆಲ್ಲ ಆಗ್ತದೆ ಅಂತ. ನನಗೆ ಬ್ಲಾ ವ್ಲಾಗ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಮೋಸ್ಟ್ಲಿ, ಯಾಕಂದರೆ ಬಿಸಿ ಬಿಸಿಯಲ್ಲೆಲ್ಲ ಮಾಡಲೇಬೇಕಲ್ಲ. ಈಗ ಆಲ್ಮೋಸ್ಟ್ ಟೈಮ್ ಬಂದುಬಿಟ್ಟು ಟ್ವೆಲ್ ತರ್ಟಿ ಆಯಿತು. ನೋಡುವ, ಆದರೆ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಓಕೆ, ನನ್ನ ವ್ಲಾಗ್ ಎಂಡ್ವರೆಗೆ ನೋಡಿ, ಮಿಸ್ ಮಾಡಲೇಬೇಡಿ, ಓಕೆನಾ? ನಾವು ವರ್ಷ ವರ್ಷ ಕೊಡ್ತೀವಿ, ಈ ವರ್ಷ ಸಹ ಕೊಡುವ ಅಂತ ಹೇಳಿ. ಹೋದ ವರ್ಷ ನಾನು ಮಟನ್ ಬಿರಿಯಾನಿ ಹೇಗೆ ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡಿ ಕೊಡ್ತಿದ್ದೆ. ನಾವು ಮ್ಯಾಂಗ್ಳೂರ್ ಸ್ಟೈಲ್ ದಮ್ ಬಿರಿಯಾನಿ ಬಿರಿಯಾನಿ ಮಾಡಿ ಕೊಡ್ತೀವಲ್ಲ ಆ ಥರ. ಮತ್ತು ನಾವು ಒಂದು ಪ್ಯಾಕೆಟ್ ಮಾಡಿ ಕೊಡ್ತಿದ್ದೆ, ಒಂದು ಫೋರ್ಟಿ ಪ್ಯಾಕೆಟ್ ಮಾಡಿ ಕೊಡ್ತಿದ್ದೇವೆ. ಅಂದರೆ ಫೋರ್ಟಿ ಪ್ಯಾಕಲ್ಲಿ ಮಾಡಿ ಕೊಡ್ತಿದ್ದೇವೆ. ಈ ಸಲ ಹೇಗೆ ಅಂತ ನಾವು ಅಲ್ಲಿ ಹೋಗಿ ಇಡುವ, ಮತ್ತು ಅವರೇ ಹಾಕಿ ತಿನ್ನುವಾಗೆ ಪ್ಲೇಟಿಗೆ ಹಾಕಿ ಕೊಡುವ ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. ಅಂದರೆ ತರ್ಟಿ ಮೆಂಬರ್ಸ್ ಬರ್ತಾರೆ ಮಸೀದಿಗೆ. ಮತ್ತು ಹೇಳಲಿಕ್ಕೆ ಆಗೋದಿಲ್ಲ, ಯಾ ಎಷ್ಟು ಒಂದೊಂದು ದಿನ ತರ್ಟಿ ಇರ್ತಾರೆ, ಒಂದೊಂದು ದಿನ ಫೋರ್ಟಿ ಮೆಂಬರ್ಸ್ ಕೂಡ ಇರ್ತಾರೆ, ಹೇಳಲಿಕ್ಕೆ ಆಗೋದಿಲ್ಲ. ಸೊ ನೋಡುವ.
ಮೊಬೈಲ್.
ಫ್ರೆಂಡ್ಸ್, ಹಾಗೆ ನಾನು ಶಾಪಿಂಗ್ ಎಲ್ಲ ಮಾಡಿ ಬಂದ ಮೇಲೆ ಬೇಗನೆ ನಾವೆಲ್ಲನೂ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಕಟ್ಟಿಂಗ್ಸ್ ಅದೆಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂತ ಹೇಳಿದರೆ ಲುಹುರ್ ನಮಾಜಿನ ನಂತರ ಹೇಗೆ ಟೈಮ್ ಹೋಗ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಮತ್ತು ನಾವು ಎರಡು ಸಲ ಮಾಡಿದ್ವಿ. ಒಂದೇ ಸಲದಲ್ಲಿ ಅದು ಹಾಕಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎರಡು ಸಲ ಮಾಡಿದ್ವಿ. ಒಂದೇ ಸಲ ಹಾಕಿದರೆ ಅದು ಫುಲ್ಲು ಒಂಥರ ಆಗುತ್ತೆ ಅಂತ ಹೇಳಿ ನಾವು ಎರಡೆರಡು ಸಲ ಮಾಡಿದ್ವಿ. ಹಾಗೆ ಎಲ್ಲನೂ ಇವಾಗ ರೆಡಿ ಆಯಿತು. ಇನ್ನು ಮಸೀದಿಗೆ ತೊಗೊಂಡೋಗಬೇಕು. ನಾವು ಬಿರಿಯಾನಿ ಮತ್ತು ಸಲಾಡ್ ಹಾಗೆ ಮಿಟ್ಟ ಅಂದರೆ ಸೀರ್ ಕುರ್ಮ ಮಾಡಿದ್ವಿ. ಇದು ಒಗ್ಗರಣೆಗೆ ನಾನು ಕ್ಯಾಶ್ಯೂಸ್ ಎಲ್ಲ ರೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ನಮ್ಮದು ಸೀರ್ ಕುರ್ಮ ಕೂಡ ರೆಡಿ ಇತ್ತು. ಮಸೀದಿ ಅಂದರೆ ನಮ್ಮ ಏರಿಯಾದಲ್ಲಿ ಇರೋದಲ್ಲ, ಸೊ ಹಾಗಾಗಿ ಎಲ್ಲ ಒಂದೊಂದು ಐಟಮ್ ಒಬ್ಬರೊಬ್ಬರೇ ತೊಗೊಂಡು ಹೋಗ್ತಾ ಇದ್ದಾರೆ.
ನೀವು ಪೋರ್ ನೀವು ಪೋರ್
ದಾರಿ ಹೋಯ್ತು.
ಪೋಲಾರ್ಕ.
ಫ್ರೆಂಡ್ಸ್ ನೋಡಿ, ಇವತ್ತು ನಮಗೆ ಸ್ಪೆಷಲ್ ಏನಿಲ್ಲ, ಬಿರಿಯಾನಿ ಮಾಡುವ ಕೋರ್ಸಲ್ಲಿ ಇವತ್ತು ನಮಗೆ ಡೋನಟ್ಸ್ ಎಲ್ಲ ತಂದಿಟ್ಟಿದ್ದಾರೆ. ಜ್ಯೂಸು ಎಷ್ಟು ಜ್ಯೂಸ್ ಬೇಕಾದರೂ ಉಂಟು ಇಲ್ಲಿ. ಬಚ್ಚಂಕಾಯಿ ಜ್ಯೂಸು, ಟ್ಯಾಂಗ್ ಜ್ಯೂಸು, ಸಂಪುಡ ವಿತ್ ಜ್ಯೂಸು, ಹಾಂ ಸ್ಯಾಮೆ, ಪಪ್ಪಾಯಿ, ಪಚ್ಚಕಾಯಿ, ಮತ್ತು ಇದು ಡೋನಟ್ಸ್.
ಸಾಮೆ.
ಇದು ಓಪನ್ ಆಗ್ತದೆ. ಹೊಟ್ಟೆ ಬನ್ನಿ.
ಫ್ರೆಂಡ್ಸ್ ಹಾಗೆ ಎಲ್ಲನೂ ಫೈನಲ್ ಆಗಿ ಆಯಿತು ಫ್ರೆಂಡ್ಸ್. ಅಲ್ಹಮ್ದುಲಿಲ್ಲ, ನನಗಂತೂ ತುಂಬಾ ಖುಷಿ ಆಗ್ತಾ ಉಂಟು. ಮತ್ತು ನನಗೆ ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು, ಯಾಕಂತ ಹೇಳಿದರೆ ಮಾಡಿದ್ದು ನಾವು ಬಿರಿಯಾನಿ ಸಾಕಾಗ್ತದಾ ಇಲ್ವಾ ಮಸೀದಿಗೆ, ಕರೆಕ್ಟ್ ಅಂದಾಜು ಗೊತ್ತಿರೋದಿಲ್ಲಲ್ಲ, ಒಂದು ಅಂದಾಜಲ್ಲೇ ಮಾಡಿರ್ತೇವೆ. ಬಟ್ ಹೋದ ಸಲ ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು, ಅದಕ್ಕೆ ಸ್ವಲ್ಪ ನಾವು ಈ ಸಲ ಜಾಸ್ತಿ ಮಾಡಿದ್ವಿ. ಅಲ್ಹಮ್ದುಲಿಲ್ಲ, ಎಲ್ಲರಿಗೂ ಹೋಗಿ ಎಲ್ಲರಿಗೂ ಮಸೀದಿಯಲ್ಲಿ ಸರ್ವ್ ಮಾಡಿ ಇನ್ನೂ ಕೂಡ ಜಾಸ್ತಿ ಆಗಿತ್ತು. ಮತ್ತು ನಾವು ನೇಬರ್ಸ್ ಅವರಿಗೆಲ್ಲ ಕೊಟ್ವಿ, ಹೆಲೋ ಗೈಸ್ ಅಂತೆ. ಹಾಗೆ ಅಲ್ಹಮ್ದುಲಿಲ್ಲ ಆಯ್ತಲ್ಲ, ನಮ್ಗೆ ಅದೊಂದು ಖುಷಿ ಆಯಿತು. ನನಗೆ ಹೆದರಿಕೆ ಆಗ್ತಾನೇ ಇತ್ತು, ನಾ ಸಾಕಾಗ್ತದಾ ಇಲ್ವಾ ಸಾಕಾಗ್ತದಾ ಇಲ್ವಾ ಅಂತ. ಪರವಾಗಿಲ್ಲ, ಎಲ್ಲ ಕರೆಕ್ಟ್ ಆಯಿತು. ಮತ್ತು ಏನಂತ ಹೇಳಿದರೆ, ಮತ್ತು ಮಸೀದಿ ಒಳಗೆ ನನ್ನ ಹಸ್ಬೆಂಡ್ ವೀಡಿಯೋ ಮಾಡಲಿಕ್ಕೇ ಬಿಡಲಿಲ್ಲ. ನಾನು ಬೇಡ ಅಂತಲೇ ಹೇಳಿದರು ಫಸ್ಟೇ. ನಾನು ಹೇಳಿದೆ ಒಂದು ವೀಡಿಯೋ ಎಲ್ಲ ಮಾಡಿ ಅಂತ ಹೇಳಿ. ಅಲ್ಲಿ ಅವರಿಗೆಲ್ಲ ಅವರು ಅವರಿಗೆಲ್ಲ ಅಂದರೆ ಸಪ್ರೇಟಾಗಿ ಅಲ್ಲಿ ಹೇಗಿರ್ತದೆ ಇಫ್ತಾರ್ ಕೂಟ ಹೇಗಿರ್ತದೆ ಅಂತ ನಮಗೆ ಗೊತ್ತಿರೋದಿಲ್ಲಲ್ಲ. ಸೊ ಹಾಗಾಗಿ ನಾನು ಹೇಳಿದ್ದೆ ಹಸ್ಬೆಂಡ್ ಜೊತೆ ವೀಡಿಯೋ ಎಲ್ಲ ಮಾಡಿದಾಗ ನನ್ನ ಹಸ್ಬೆಂಡ್ ಹೇಳಿದರು ಬೇಡ ನಾನು ವೀಡಿಯೋ ಮಾಡೋದಿಲ್ಲ, ಅದೆಲ್ಲ ವೀಡಿಯೋ ಮಾಡೋದು ಸರಿಯಲ್ಲ ಅಂತ ಹೇಳಿ. ಬಟ್ ಎಂತ ಅಂತ ಹೇಳಿದರೆ ಫ್ರೆಂಡ್ಸ್, ನಾವು ಯಾವ ಯಾರ ಯಾರಿಗೋಸ್ಕರ ಯಾರಾದರೂ ನೋಡಲಿ, ಯಾರಿಗೆ ಯಾರ ತೋರಿಕೆಗೋಸ್ಕರ ನಾವೇನು ಮಾಡೋದಲ್ಲ, ನಮ್ಮ ಇಷ್ಟದ ಪ್ರಕಾರ ನಾವು ಮಾಡ್ತೇವೆ. ನಾವು ಯಾವಾಗಲೂ ಬೇರೆಯವರು ಅದು ಮಾತಾಡ್ತಾರೆ, ಇವರು ಅಂದರೆ ಈ ಥರ ಎಲ್ಲರಿಗೂ ಕೊಡೋದನ್ನು ತೋರಿಸಬೇಕಾ, ಹಾಗೆ ಹೆಲ್ಪ್ ಮಾಡೋದು ಎಲ್ಲ ತೋರಿಸ್ಬೇಕು ಹಾಗೆಂತಲ್ಲ. ನಮ್ಮ ನಾವು ವರ್ಷ ವರ್ಷ ಯಾವಾಗಲೂ ಕೊಡ್ತೇವೆ. ಸೊ ಹಾಗಾಗಿ ನಾವು ಈ ಸಲ ಸಹ ಕೊಟ್ಟಿದ್ದೇವೆ. ಅಂದರೆ ನಾನು ಹೋದ ವರ್ಷ ನನಗೆ ವ್ಲಾಗ್ ಹಾಕು ವ್ಲಾಗ್ ಮಾಡಲಿಲ್ಲ ನಾನು, ಅದಕ್ಕೋಸ್ಕರ ನಾನು ಹಾಕಲಿಲ್ಲ. ಈ ಸಲ ನಾನು ವ್ಲಾಗ್ ಮಾಡಿದ್ದೆ ಫಸ್ಟಿಂದಲೇ. ಆವಾಗ ನಾನು ಲಾಸ್ಟಿಗೆ ಅದರದ್ದು ಮಾತ್ರ ಸಪ್ರೇಟಾಗಿ ಬಿಡಲಿಕ್ಕಾಗೋದಿಲ್ಲ. ಬೆಳಗ್ಗಿಂದ ನಾನು ವ್ಲಾಗ್ ಮಾಡ್ತಿರುವಾಗ
ಡೈಲಿ ವ್ಲಾಗ್ ಇರುವಾಗ ನಂದು ನಾನು ಅದನ್ನು ಸಪ್ರೇಟಾಗಿ ಬಿಡಲಿಕ್ಕೆ ಹೋಗುದು. ಸೊ ಸೊ ಅದಕ್ಕಾಗಿ ನಾನು ಅದರದ್ದು ಒಂದು ಕ್ಲಿಪ್ಸ್ ಎಲ್ಲ ಹಾಕಿದ್ದೇನೆ. ಅಂದರೆ ರಫಾನ್ ಇದ್ದಾನಲ್ಲ, ಅವನಿಗೆ ನಾನು ಅವನೊಟ್ಟಿಗೆ ಮೊಬೈಲ್ ಕೊಟ್ಟು ಕಲಿಸಿದೆ, ಇವರಿಗೆ ಗೊತ್ತಿಲ್ಲದಾಗಿ ಹೋಗಿ ಕಲಿಸಿದೆ, ನೀ ಸ್ವಲ್ಪ ಕ್ಲಿಪ್ಸ್ ಎಲ್ಲ ತೆಗಿ ಅಂತ. ಅವನು ಪಾಪ ವೀಡಿಯೋ ಮಾಡುವಾಗ ಇವರು ಮೊಬೈಲ್ ತೆಗೆದು ಸ್ವಿಚ್ ಆಫ್ ಮಾಡಿ ಇಟ್ಟರಂತೆ, ಬೇಡ ಯಾಕೆ ಸುಮ್ಮನೆ ನಾವು ಅದನ್ನೆಲ್ಲ ತೋರಿಸಬಾರ್ದು, ಅಂದರೆ ನಾವು ಒಬ್ಬರಿಗೆ ಈ ಥರ ಹೆಲ್ಪ್ ಮಾಡೋದನ್ನು ತೋರಿಸಬಾರ್ದು ಅಂತ ಹೇಳಿ. ನನ್ನ ಹಸ್ಬೆಂಡ್ ಹೇಳಿದಂತ ಹೇಳಿದೆ ಎಂತ ಹೇಳಿದರೆ, ನಾವು ಬಲಗೈ ಕೊಟ್ಟು ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಸಹ ಗೊತ್ತಾಗಬಾರ್ದು, ಅಷ್ಟು ಸೂಕ್ಷ್ಮವಾಗಿ ನಾವು ಬೇರೆಯವರಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ. ನಮ್ಮ ಕೈಯಲ್ಲಿ ಎಷ್ಟು ಆಗ್ತದೆ ನಾವು ಅಷ್ಟು ಹೆಲ್ಪ್ ಮಾಡಿದ್ದೇವೆ ಅಷ್ಟೇ. ದೊಡ್ಡ ಮಟ್ಟದಲ್ಲಿ ಯಾರಿಗೂ ಕೊಡಲಿಲ್ಲ, ದೊಡ್ಡ ಸಾಧನೆ ಮಾಡಿದ ಹಾಗೆ ಅಂತ ಅಂದ್ಕೊಳ್ಬೇಡಿ ನೀವು. ನಮಗೆ ಅಲ್ಲಾಹು ಎಷ್ಟು ಕೊಟ್ಟಿದ್ದಾನೆ ಅಷ್ಟರಲ್ಲೇ ನಾವು ಹೆಲ್ಪ್ ಮಾಡಿದ್ದೇವೆ ಅಷ್ಟೇ. ಮತ್ತು ಏನಂತ ಹೇಳಿದರೆ, ಸುಮಾರು ಜನ ಅಂದ್ಕೊಳ್ಬೋದು ನಾವು ವೀಡಿಯೋಗೋಸ್ಕರ ನಾವು ಈ ಥರ ಕೊಟ್ಟಿದ್ದು ಅಂತ ಹೇಳಿ. ಹಾಗೆಂತ ಏನಲ್ಲ, ನಾವು ವರ್ಷ ವರ್ಷ ಕೊಡ್ತಾ ಇದ್ದೇವೆ. ಅಂದರೆ ಬಿರಿಯಾನಿ ಅಂತಲ್ಲ, ನಾವು ಯಾವುದಾದ್ರೂ ಚಪಾತಿ ಮಾಡಿ ಮಟನ್ ಗಸಿ ಮಾಡಿ ಕೊಡೋದು ಈ ಥರ ಕೊಡ್ತೀವಿ. ಮತ್ತು ನಾವಂತ ಇಲ್ಲ, ಇಲ್ಲಿ ಎಲ್ಲರೂ ಕೊಡ್ತಾರೆ, ಒಂದೊಂದು ದಿನ ಒಬ್ರೊಬ್ಬರು ಕೊಡ್ತಾರೆ. ಹಾಗೆ ನಾವೇನು ದೊಡ್ಡ ಸಾಧನೆ ಮಾಡಿದವರಂತಲ್ಲ ಅಲ್ಲ. ಹಾಗೆ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಸ್ವಿಚ್ ಆಫೇ ಮಾಡಿದರು, ಆದರೂ ಪಾಪ ಅವನು ಸ್ವಲ್ಪ ನನಗೋಸ್ಕರ ಸ್ವಲ್ಪ ಸ್ವಲ್ಪ ಕ್ಲಿಪ್ಪೆಲ್ಲ ತೆಗೆದಿದ್ದ, ಅದನ್ನು ನಾನು ಆ್ಯಡ್ ಮಾಡಿದ್ದೇನೆ, ನೀವು ನೋಡಿ ಬೇಕಾದ್ರೆ ನೋಡಿರ್ಬೋದು ನೀವು, ನಾನು ಅದು ಕೂಡ ಹಾಕಿದ್ದೇನೆ. ಹಾಗೆ ಫ್ರೆಂಡ್ಸ್, ಹಾಗೆ ಇವತ್ತಿನ ಇಫ್ತಾರ್ ಕೂಟ, ನಮ್ಮ ಕಡೆಯಿಂದ ಇಫ್ತಾರ್ ಕೂಟ ಅಲ್ಹಮ್ದುಲಿಲ್ಲಾ ಒಳ್ಳೆಯ ರೀತಿಯಲ್ಲಿ ಆಯಿತು, ತುಂಬಾ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.